Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದ ಸಾಲು ಮರದ ತಿಮ್ಮಕ್ಕ ಪಾರ್ಕ್ನಲ್ಲಿ ರಾಜ್ಯಮಟ್ಟದ ಗುರುಶ್ರೇಷ್ಠ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಎಚ್ ವಾಮದೇವಪ್ಪ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಲಾಗಿದ್ದಂಥ ಕಾರ್ಯಕ್ರಮದಲ್ಲಿ ಕೋಮರನಹಳ್ಳಿ ಪ್ರೌಢಶಾಲೆಯ ಸಮಾಜ ಶಿಕ್ಷಕರಾದ ಎಂ ರಮೇಶ್ ರವರಿಗೆ ನಲ್ಲೂರಿನ ವಾಕ್ವಾಯು ವಿಹಾರಿ ಬಳಗದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಎಚ್ ಪರ್ಸಪ್ಪ, ಕಾರ್ಯದರ್ಶಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಆರ್ ಮಂಜಪ್ಪ, ಡಾಕ್ಟರ್ ವರುಣ್, ಕನ್ನಡ ಜಾಗೃತಿ ಸಮಿತಿ ಕಾರ್ಯದರ್ಶಿ ಇಎಲ್ ಪರಮೇಶ್, ನಿವೃತ್ತ ಶಿಕ್ಷಕರಾದ ಸೈಯದ್ ಗೌಸ್, ಸೈಯದ್ ಇಮ್ತಿಯಾಜ್, ಶಿಕ್ಷಕರಾದ ನಾಗರಾಜ್, ತಿಪ್ಪೇಸ್ವಾಮಿ, ವಿಶ್ವನಾಥ್, ಗನ್ಮ್ಯಾನ್ ವಾಗೀಶ್, ವಾಕ್ ಬಳಗದ ಸದಸ್ಯರು ಹಾಜರಿದ್ದರು. ಪ್ರಾರ್ಥನೆಯನ್ನ ಎನ್ಡಿ ಪ್ರಕಾಶ್ ನಡೆಸಿಕೊಟ್ಟರು. ವರದಿ Nallur Mohammed Asif, AB news Kannada, Channagiri.
ಅಲ್ಲಿ ತಗೊಂತಪ್ಪ ಇಲ್ಲಿ.
ದಾವಣಗೆರೆ ಜಿಲ್ಲಾ ವಾಮದೇವಪ್ಪ ಚಾರಿಟಬಲ್ ಟ್ರಸ್ಟ್ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನೀಡತಕ್ಕಂಥ ಗುರುಶ್ರೇಷ್ಠ ಪ್ರಶಸ್ತಿಗೆ ಅವರನ್ನು ಆಯ್ಕೆ ಮಾಡಿದ್ದಕ್ಕೆ ನಲ್ಲೂರು ಗೆಳೆಯರ ಬಳಗದ ವತಿಯಿಂದ ಅವರನ್ನು ಮನಪೂರ್ವಕವಾಗಿ ಅಭಿನಂದಿಸ್ತೇವೆ. ಹಾಗೂ ಮುಂದಿನ ದಿನಗಳಲ್ಲಿ ಅವರಿಗೆ ರಾಜ್ಯ ಪ್ರಶಸ್ತಿಗೂ ಸಹ ಅವರನ್ನು ಆಯ್ಕೆ ಮಾಡಲಿ ಅಂದ್ಕೊಂಡು ಈ ಒಂದು ಇದರಲ್ಲಿ ಸುಸಂದರ್ಭದಲ್ಲಿ ಕೇಳ್ಕೊಳ್ತಾ, ಅವರು ಮಾಡಿರ್ತಕ್ಕಂಥ ಸೇವೆಯೇ ಅವರ ಒಂದು ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಈ ಒಂದು ಶ್ರಮವನ್ನು ಮುಂದಿನ ಮಕ್ಕಳ ಒಂದು ಶ್ರೇಯೋಭಿವೃದ್ಧಿಗೆ ಬಳಸಲಿ. ಅವರಿಗೂ ಮತ್ತು ಅವರ ಕುಟುಂಬ ವರ್ಗಕ್ಕೂ ದೇವರು ಆರೋಗ್ಯ ಮತ್ತು ಆಯುಷನ್ನು ಕೊಟ್ಟು ಕಾಪಾಡಲಿ.
ರಮೇಶ್ ಅವರಿಗೆ, ಎಂ ರಮೇಶ್ ಅವರಿಗೆ ಶಿಕ್ಷಣ ಶ್ರೇಷ್ಠ ಪ್ರಶಸ್ತಿಯನ್ನು ನಿನ್ನೆ ವಾಮದೇವಪ್ಪ ಚಾರಿಟಬಲ್ ಟ್ರಸ್ಟಿಂದ ನೀಡಲಾಗಿದೆ. ಯಾಕೆ ಈ ಪ್ರಶಸ್ತಿ ಬಂತು ಅಂತಂದರೆ, ಅವರು ಆ ಶಾಲೆಯ ಮಕ್ಕಳ ಜೊತೆ ಸಂಬಂಧಗಳು ಜೊತೆಗೆ ಅವರ ಸಾಧನೆ ಅಂದರೆ ಶಿಕ್ಷಣದ ಬಗ್ಗೆ ಒಂದು ಹಲವಾರು ಪ್ರಯೋಗಗಳನ್ನು ಅವರು ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ರೋಟರಿ ಸಮುದಾಯ ದಳದಿಂದ ಅವರಿಗೆ ಆ ಪ್ರಶಸ್ತಿಯನ್ನು ದೊರೆತಿದೆ. ನಂತರ ಅವರ ಸೇವೆಯನ್ನು ಮೆಚ್ಚಿದಂತಹ ಜಿಲ್ಲಾ ಶಿಕ್ಷಣ ಸಂಸ್ಥೆಯಿಂದ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯೂ ಸಹ ಅವರಿಗೆ 2017 ಇಸ್ವಿಯಲ್ಲಿ ಅವರಿಗೆ ದೊರೆತಿದೆ. ಅದರಂತೆ ಸಹ ನಿನ್ನೆ ನಡೆದಂತಹ ಗುರು ಶ್ರೇಷ್ಠ ಪ್ರಶಸ್ತಿ ಸಹ ಅವರ ಶ್ರಮಕ್ಕೆ ದೊರೆತಿದೆ. ಇದರ ಜೊತೆಗೆ ಮುಂದೆ ಅವರಿಗೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಜೊತೆಗೆ ಇನ್ನೂ ಅತ್ಯುತ್ತಮವಾದ ಶಿಕ್ಷಣದಲ್ಲಿ ಅನೇಕ ಸಂಶೋಧನೆಗಳನ್ನು ಮಾಡಿ ಮಕ್ಕಳ
ಇರ್ತಕ್ಕಂತಹ ಪರ್ಸಣ್ಣವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಂಜಣ್ಣವರೇ ಮತ್ತು ಎಲ್ಲ ನಮ್ಮ ಆತ್ಮೀಯ ಗುರು ಹಿರಿಯರೇ ಮತ್ತು ಆತ್ಮೀಯ ಮಿತ್ರರೇ, ನಿನ್ನೆ ವಾಮದೇವಪ್ಪ ಎಜುಕೇಷನಲ್ ಟ್ರಸ್ಟ್ ವತಿಯಿಂದ ಗುರುಶ್ರೇಷ್ಠ ಪ್ರಶಸ್ತಿಯನ್ನು ನೀಡಲಾಯಿತು. ಯಾವುದೇ ರೀತಿಯ ಅರ್ಜಿ ಇಲ್ಲದೆ ಅವರೇ ಫೋನ್ ಮಾಡಿಬಿಟ್ಟು ನಮ್ಮ ಕೆಲಸವನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ತುಂಬ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ. ಈ ಪ್ರಶಸ್ತಿಯಿಂದ ಹೆಚ್ಚಿನ ಜವಾಬ್ದಾರಿ ನಮಗೆ ಬಂದಿರೋದ್ರಿಂದ ಇನ್ನೂ ಹೆಚ್ಚು ಕೆಲಸ ಮಾಡಬೇಕು ಅಂತೇಳಿ ಉತ್ಸಾಹ ಆಗುತ್ತೆ. ಇಲ್ಲಿ ನಮ್ಮ ಡಾಕ್ಟ್ರ್ ಹೇಳಿದರು ತುಂಬ ನಗ್ತಿರ್ತಾರೆ ಅಂತ. ನಾನು ಯಾಕೆ ನಗ್ತಿರ್ತೀನಿ ಅಂದರೆ ಮನೇಲಿ ಸೈಲೆಂಟ್ ಕೂತ್ಕೊಂಡು ಕೆಲಸ ಮಾಡ್ತಿರ್ತೀನಿ, ಹಾಗಾಗಿ ಇಲ್ಲಿ ನಕ್ಕೋಗ್ಬಿಡ್ತೀನಿ. ಆ ರಿಲ್ಯಾಕ್ಸೇಷನ್ಗೋಸ್ಕರ ಇಲ್ಲಿ ಬರ್ತೀನಿ. ತುಂಬ ಸೊಗಸಾಗಿರ್ತಕ್ಕಂಥ ನಮ್ಮ ಪರಿಸರ, ಇಂತಹ ವಾತಾವರಣದ ಸಾಲುಮರದ ತಿಮ್ಮಕ್ಕನ ಈ ಉದ್ಯಾನವನದಲ್ಲಿ ಈ ದಿನ ನಮ್ಮೆಲ್ಲ ವಾಕಿಂಗ್ ಗೆಳೆಯರು ಸನ್ಮಾನ ಮಾಡಿರ್ತಕ್ಕಂಥದ್ದು ತುಂಬ ಖುಷಿ ಕೊಟ್ಟಿದೆ. ಜೊತೆಗೆ ಎನರ್ಜಿನೂ ಕೂಡ ಹೆಚ್ಚಿಗೆ ಆಗಿದೆ. ಇನ್ನೂ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ಇದು ಉತ್ಸಾಹ ಸಿಗುತ್ತೆ. ಮತ್ತು ನಿನ್ನೆ ನನ್ನ ಗುರುಗಳು ಹೇಳಿದರು, ರಾಜ್ಯ ಮಟ್ಟಕ್ಕೆ ಪ್ರಶಸ್ತಿ ಹಾಕಪ್ಪ ಅಂತೇಳಿ. ಅದು ಆ ಥರ ಹೇಳಿದಾಗ ತುಂಬ ಖುಷಿ ಆಗುತ್ತೆ. ಎಲ್ಲೋ ನಮ್ಮ ಕೆಲಸವನ್ನು ಗುರುತಿಸಿ ಈ ಥರ ಸನ್ಮಾನ ಮಾಡಿದಾಗ ಇನ್ನೂ ಹೆಚ್ಚು ಕೆಲಸ ಮಾಡಲಿಕ್ಕೆ ಪ್ರೇರಣೆ ಬರುತ್ತೆ. ಈ ಒಂದು ಸುಸಂದರ್ಭವನ್ನು